ಬ್ರಹ್ಮಶ್ರೀ ನಾರಾಯಣ ಗುರುಗಳು ಮತ್ತು ಹಿಂದುಳಿದ ವರ್ಗಗಳ ಹರಿಕಾರ ದೇವರಾಜ್ ಅರಸು ಅವರ ಜಯಂತಿಯ ಶುಭಾಶಯಗಳು. ಇವತ್ತು ಇಬ್ಬರು ಮಹನೀಯರ ಜಯಂತಿಗಳು ಒಂದೇ ದಿವಸ ಬಂದವು. ಆಗಸ್ಟ್ 20ನೇ ತಾರೀಕು ಇಬ್ಬರು ಮಹನೀಯರು ಹುಟ್ಟಿದ ದಿನ ಇವತ್ತು ಸುದಿನ. ಅದರಲ್ಲಿ ಒಂದನೇದವ್ರು ಯಾರಪ್ಪ ಅಂತಂದ್ರೆ ಬ್ರಹ್ಮರ್ಷಿ ನಾರಾಯಣ ಗುರುಗಳು. ಇವರ ಸಾಧನೆ ಅಂತ ದೊಡ್ಡದು. ಇವ್ರ ಬಗ್ಗೆ ಫಸ್ಟ್ ಇವ್ರ ಬಗ್ಗೆ ಹೇಳ್ತೀನಿ. ಇವ್ರನ್ನ ಬ್ರಹ್ಮರ್ಷಿ ಅಂತ ಕರೀತಾರೆ. ಏನು ಬ್ರಹ್ಮ ಅಂದ್ರೆ ಬ್ರಹ್ಮರ್ಷಿ, ಬ್ರಹ್ಮ ಪ್ಲಸ್ ಋಷಿ, ಸಂಧಿಗಳು ಬಿಡಿಸ್ತಿರಲ್ಲ, ಬ್ರಹ್ಮ ಪ್ಲಸ್ ಋಷಿ. ಬ್ರಹ್ಮರ್ಷಿ ಅಂದ್ರೆ ಏನು? ಬ್ರಹ್ಮ ಅಂತಂತಂದ್ರೆ ಒಂದೇ ತತ್ವ, ಏಕತ್ವಕ್ಕೆ ಬ್ರಹ್ಮ ಅಂತ ಕರೀತಾರೆ. ಎಲ್ಲರೂ ಒಂದೇ. ಇವರು ಹೇಳಿರ್ತಕ್ಕಂಥ ತತ್ವ ಒಂದೇ ಜಾತಿ, ಒಂದೇ ಧರ್ಮ, ಒಬ್ಬನೇ ದೇವರು. ಜಗತ್ತದಾಗ ವಿಭಿನ್ನತೆ ಇಲ್ಲ, ಎಲ್ಲ ಏಕತೆದಾಗೆ ಆದಂತ ಹೇಳ್ತಾರೆ. ಬ್ರಹ್ಮ ಅಂದ್ರೆ ಅದೇ, ಸಮಷ್ಟಿ ದೃಷ್ಟಿಯಿಂದ ನೋಡೋದೇ ಬ್ರಹ್ಮತ್ವ ಅಂತ ಕರೀತಾರೆ. ಅಂದ್ರೆ ಇಡೀ ಜಗತ್ತೇ ಒಂದು, ನಾವೆಲ್ಲ ಒಂದೇ. ಇಲ್ಲಿ ಮೇಲು ಕೀಳು, ಹೌದಾ, ದೊಡ್ಡವರು ಸಣ್ಣವರು ಅಂತ ಏನೂ ಇಲ್ಲ ಅಂತ ತಿಳ್ಕೊಂಡಿರ್ತಕ್ಕಂಥ ದೊಡ್ಡ ಜ್ಞಾನಕ್ಕೆ ಬ್ರಹ್ಮಜ್ಞಾನ ಅಂತ ಕರೀತಾರೆ. ಅಂಥ ಜ್ಞಾನವನ್ನು ಸಿದ್ಧಿಸಿಕೊಂಡವ್ರು ಯಾರಪ್ಪ ಅಂದ್ರೆ ನಾರಾಯಣ ಗುರುಗಳು. ಅವ್ರದ್ದು ಕಾಲ 1856, 1856 ಆಗಸ್ಟ್ 20ನೇ ತಾರೀಕು ಕೇರಳದ ಒಂದು ಕುಗ್ರಾಮದಾಗ ಇವ್ರದ್ದು ಜನನ ಆಗ್ತದೆ. ಅವಾಗಿನ ಕಾಲಘಟ್ಟ ನಿಮಗೆಲ್ಲ ಗೊತ್ತು, ಬ್ರಿಟಿಷರು ನಮ್ಮನ್ನು ಆಳ್ತಾ ಇದ್ರು. ಒಂದು ಕಡೆಗೆ ಅವರು ಏನಪ್ಪ ಅಂದ್ರೆ ನಮ್ಮ ಸಂಪತ್ತನ್ನು ಲೂಟಿ ಮಾಡ್ತಿದ್ರು, ರಾಜಕೀಯ ಅರಾಜಕತೆ ನಡೆದಿತ್ತು. ಅದೇ ಟೈಮ್ದಾಗ ಸಾಮಾಜಿಕ ಅರಾಜಕತೆ ನಡೆದಿತ್ತು ಎಲ್ಲ ಕಡೆಗೆ, ದೇಶದ ಮೂಲೆ ಮೂಲೆಗಳಲ್ಲಿಯೂ ಇತ್ತು. ಎಂಥ ಕಾಲ ಅದಪ್ಪ ಅಂತಂತಂದ್ರೆ ಆಲ್ರೆಡಿ ಏನಪ್ಪ ಅಂತಂದ್ರೆ ಬ್ರಿಟಿಷರು ನಮ್ಮನ್ನೆಲ್ಲ ಕಬ್ಜಾ ಮಾಡಿದ್ರು. ಸೊ ಸಾಮಾಜಿಕವಾಗಿಯೂ ಕೂಡ ಅವಾಗ ಜಾತಿ ಪದ್ಧತಿ ಇತ್ತು. ಮೇಲ್ಜಾತಿ ಕೀಳು ಜಾತಿ ಅಂತಕ್ಕಂಥ ಒಂದು ಅನಿಷ್ಟ ಪದ್ಧತಿ ಆ ಕಾಲದಾಗಿತ್ತು. ಎಷ್ಟು ಕೇರಳದಾಗ ಒಂದು ಹೀನ ಪದ್ಧತಿ ಎಲ್ಲ ಕಡೆಗಿತ್ತದು, ಕೇರಳದಾಗಂತೂ ಏನೋ ಸ್ವಲ್ಪ ಜಾಸ್ತಿ ಇತ್ತು. ಎಷ್ಟು ಹೀನ ಪದ್ಧತಿಯಪ್ಪ ಅಂತಂದ್ರೆ ನಾರಾಯಣ ಗುರುಗಳು ಏನಪ್ಪ ಅಂದ್ರೆ ಇಳುವ ಸಮಾಜದವರು, ಏನು ಇಳಿಗೇರ್ ಅಂತ ಕರಿತೀವಲ್ಲ ಆ ಸಮಾಜದ್ದು. ಅವಾಗ ಎಷ್ಟು ಒಂದು ಕ್ರೂರ ಜಾತಿ ಪದ್ಧತಿ ಇತ್ತಪ್ಪ ಅಂತಂದ್ರೆ ಮೇಲ್ಜಾತಿಯವರು ನಡೆದಿರ್ತಕ್ಕಂಥ ಹಾದಿದಾಗ ಇವ್ರು ನಡೆಯಂಗಿಲ್ಲ, ಅವರು ಕುಡ್ದಿರ್ತಕ್ಕಂಥ ನೀರು ಇವ್ರು ಕುಡಿಯಂಗಿಲ್ಲ ಅಂತ ಏನಪ್ಪ ಅಂತಂದ್ರೆ ಹೀನ ಪದ್ಧತಿ ಅವಾಗಿತ್ತು. ಇನ್ನೂ ಹೇಳ್ಬೇಕಂತಂದ್ರೆ ಆ ಜಾತಿ ಹೆಣ್ಣು ಮಕ್ಕಳು ಕುಪ್ಪಸಗಳನ್ನು ಉಡಂಗಿಲ್ಲ. ಇಂಥ ಹೀನ ಸಮಾಜದಲ್ಲಿ ಆ ಜನ ಏನಪ್ಪ ಅಂದ್ರೆ ದುಡ್ತಿದ್ರು. ಅಂಥ ಒಂದು ನಿಕೃಷ್ಟ ಕಾಲದಾಗ ಇಡೀ ಸಮಾಜಕ್ಕೆ ಜ್ಯೋತಿಯಾಗಿ ಬಂದವರು ಯಾರಪ್ಪ ಅಂತಂದ್ರೆ ನಾರಾಯಣ ಗುರುಗಳು. ಇವ್ರನ್ನ ನಾವು ಬ್ರಹ್ಮರ್ಷಿ, ದೀನದಲಿತರ ನಾಯಕ, ಸಮಾಜ ಸುಧಾರಕ ಅಂತ ಭಾಳಷ್ಟು ಪದಗಳಿಂದ ಕರಿತೀವಿ. ಯಾಕಂದ್ರೆ ಇವ್ರ ಸಾಧನೆ ಅಂಥದ್ದು. 1856ರಾಗ ಇವ್ರ ಜನನ ಆಗ್ತದೆ. ಅಲ್ಲಿಂದ ಸಣ್ಣ ವಯಸ್ಸಾಗೆ ನೋಡ್ರಿ, ಸಣ್ಣ ವಯಸ್ಸಾಗೆ ದೀನದಲಿತರು, ಬಡವರು ಅಂದ್ಕಂಡ್ರೆ ಅಷ್ಟು ಪ್ರೀತಿ ಅವರಿಗೆ. ಯಾವಾಗಲೂ ಏನಪ್ಪ ಅಂದ್ರೆ ಧ್ಯಾನಾಸಕ್ತರಾಗ್ತಿದ್ರು, ಕಾನ್ಸಂಟ್ರೇಟೆಡ್ ಮೈಂಡು. ಏನಪ್ಪ ಅಂದ್ರೆ ಸಣ್ಣ ವಯಸ್ಸಾಗೆ ಸಂಸ್ಕೃತವನ್ನು ಕಲಿತು ಸರಾಗವಾಗಿ ಸಂಸ್ಕೃತದ ಪದ್ಯಗಳನ್ನು ಸಣ್ಣ ವಯಸ್ಸಾಗೆ ಹೇಳ್ತಿದ್ರು. ಹೇಳಿ ಏನಪ್ಪ ಅಂದ್ರೆ ಎಲ್ಲರೂ ಇವ್ರನ್ನ ನೋಡಿ ಎಷ್ಟು ಮಗು ಇದು, ಜ್ಞಾನವಂತ ಮಗು ಅಂತ, ಅಥವಾ ಭಕ್ತನೇ ಹುಟ್ಟಿ ಬಂದ ಅಂತ ಅಷ್ಟು ತಿಳಿತಿದ್ರು ಇವ್ರನ್ನ.
ಇವ್ರ ಮನೆಯವ್ರು ನೋಡಿ, ಸಣ್ಣ ವಯಸ್ಸಾಗ ಇವ ಹಿಂಗೆಲ್ಲ ಮಾಡಕತ್ತಾನ, ಇವನಿಗೆ ಮದುವೆ ಮಾಡಿದ್ರೆ ಸೀದಾ ಆಗ್ತದೆ ನಾವು ನಮ್ಮದು ವಿಚಾರ ಇದು. ನೋಡ್ರಿ ಹೆಂಗ ತಂದೆ ತಾಯಿ ವಿಚಾರ ಹಂಗೆ. ಇವ ಹಿಂಗೆಲ್ಲ ಮಾಡಕತ್ತಾನ, ಮದುವೆ ಮಾಡಿದ್ರೆ ಸೀದಾ ಆಗ್ತಾನೆ ಬಾ ಅಂತೇಳಿ ಮದುವೆ ಪ್ರಸ್ತಾಪ ಇವ್ರ ಮುಂದೆ ಇಡ್ತಾರೆ. ಅದಕ್ಕೆ ಇವ್ರು ಏನಂತಾರೆ, ನೀವು ನಿಮ್ಮ ಜೀವನವನ್ನು ಮಾಡ್ರಿ, ನಾನು ನನ್ನ ಜೀವನವನ್ನು ಮಾಡ್ತೀವಿ. ನೀವು ನಿಮ್ಮ ಜೀವನದಾಗ ಖುಷಿ ಪಟ್ಟಿರಿ, ನಾನು ಬಂದಿರೋದು ಮದುವೆ ಮಾಡಿ ಮಕ್ಕಳು ಮಾಡಿ ಮಾಡಕ್ಕೆ ಬಂದಿಲ್ಲ. ಈ ಸಮಾಜದಲ್ಲಿ ಏನು ಕಟ್ಟಕಡೆಯ ವ್ಯಕ್ತಿಗೂ ಕೂಡ ಏನಪ್ಪ ಅಂತಂದ್ರೆ ನ್ಯಾಯ ಸಿಗಬೇಕು, ಅವರು ಒಳ್ಳೆ ಗೌರವಯುತವಾಗಿ ಬದುಕನ್ನು ಕಟ್ಕೊಳ್ಳೋಕೆ ನಾನು ಬಂದೀನಿ, ಅದನ್ನು ನಾನು ಮಾಡ್ತೀನಿ ಅಂತೇಳಿ ಸತ್ಯಶೋಧನೆ ಬಗ್ಗೆ ಕಳೀತಾರೆ. ಆ ಸತ್ಯಶೋಧನೆಯಿಂದ ಅವ್ರಿಗೆ ಬ್ರಹ್ಮತ್ವ ಪ್ರಾಪ್ತಿ ಆಗ್ತದೆ. ಅದೇ ಹೇಳಿದ್ನಲ್ಲ, ಬ್ರಹ್ಮತ್ವ ಅಂತಂತಂದ್ರೆ ನಾನು ನೀನು ಬೇರೆ ಅಲ್ಲ, ನೀನು ಒಂದೇ ನಾನು ಒಂದೇ, ಎಲ್ಲರೂ ಒಂದೇ, ಮೇಲ್ಜಾತಿ ಕೀಳು ಜಾತಿ ಅಂತ ಯಾವ ಜಾತಿನೂ ಇಲ್ಲ. ಅದಕ್ಕೆ ಅವ್ರು ಹೇಳಿದ್ದು ಜಾತಿ ಒಂದೇ, ಧರ್ಮ ಒಂದೇ, ದೇವರು ಒಬ್ಬನೇ, ಇದೇ ಬ್ರಹ್ಮತ್ವ. ಇದನ್ನು ಗಳಿಸ್ಕೊಂಡು ಅವ್ರು ಏನು ಮಾಡ್ತಾರೆ, ಮುನ್ನಡೀತಾರೆ. ಅವಾಗ ಹೇಳಿದೆ ಜಾತಿ ಪದ್ಧತಿ ಭಾಳ ಸ್ಟ್ರಾಂಗ್ ಇತ್ತಂತ. ಏನಪ್ಪ ಅಂದ್ರೆ ಕೀಳು ಜಾತಿಯವರಿಗೆ ದೇವಸ್ಥಾನದಾಗ ಬರಕ್ಕೆ ಬಿಡ್ತಿದ್ದಿಲ್ಲ. ಅವಾಗ ಅದಕ್ಕೆ ನಾರಾಯಣ ಗುರುಗಳು ಏನು ಮಾಡ್ತಾರಪ್ಪ ಅಂದ್ರೆ, ಬೇಡ ಬೇಡ ನಾವೇ ದೇವಸ್ಥಾನ ಕಟ್ಟಮಂತೇಳಿ ಏನಪ್ಪ ಅಂತಂದ್ರೆ 1888ರಾಗ ಶಿವರಾತ್ರಿಯ ಸಮಯದಾಗ ಉಗ್ರ ತಪಸ್ಸನ್ನು ಮಾಡಿ ಅಲ್ಲಿ ಕೇರಳದ ಒಂದು ಕುಗ್ರಾಮದಾಗ ದೇವಸ್ಥಾನ ನಿರ್ಮಾಣ ಮಾಡ್ತಾರೆ. ಬರ್ರಿ ನೀವು ಪೂಜೆ ಮಾಡ್ರಿ, ದೇವರು ಯಾರು ಸೊತ್ತಲ್ಲ, ಎಲ್ಲರೂ ಸೊತ್ತು. ದೇವರು ಈ ಪ್ರಕೃತಿ ಮಾಡ್ಯಾನ. ಈಗ ನೋಡ್ರಿ, ಸೂರ್ಯ ಎಲ್ಲರ ಮನೆಗೆ ಬರ್ತಾನೆ, ಗಾಳಿ ಎಲ್ಲರ ಮನೆಗೆ ಬರ್ತದ, ನೀರು ಎಲ್ಲರ ಮನೆಗೆ ಬರ್ತದ. ಅದೇನಾದ್ರೂ ವ್ಯತ್ಯಾಸ ಮಾಡಿದೇನ? ಇದು ಇವ ಜಾತಿ ಅದು ಆ ಜಾತಿ ಅಂತ ಪ್ರಕೃತಿಗೆ ಇಲ್ಲಂದಗಳೇ ಇದು ಮನುಷ್ಯ ಮಾಡಿರ್ತಕ್ಕಂಥ ಹುಚ್ಚುತನ ಇದು ಅಷ್ಟೇ, ಇದು ಗೌಣ್ಯ ಇದು. ಅದನ್ನು ತೊಡೆದಾಕಿದ್ರು. ಎಲ್ಲರಿಗೂ ಕೂಡ ಶ್ರೇಷ್ಠ ಜ್ಞಾನವನ್ನು ಬಿತ್ತಿದ್ರು. ಆ ಕಾಲದಲ್ಲಿರ್ತಕ್ಕಂಥ ಎಲ್ಲರಿಗೂ ಕೂಡ ವಿದ್ಯಾಕೇಂದ್ರಗಳನ್ನು ತೆಗೆದ್ರು. ಭಾಳ ಇಂಪಾರ್ಟೆಂಟು. ಇವ್ರು ಮಾಡಿರ್ತಕ್ಕಂಥ ಶ್ರೇಷ್ಠ ಕೆಲಸ ಅಂದ್ರೆ ವಿದ್ಯಾಕೇಂದ್ರಗಳನ್ನು, ಶಾಲೆಗಳನ್ನು ತೆಗೆದ್ರು. ಯಾರ್ಯಾರು ಕಲ್ತಿಲ್ಲ ಅವ್ರನ್ನೆಲ್ಲ ಕರ್ಕೊಂಡು ಬಂದು ಆ ಶಾಲೆಗೆ ಓದಿಸಿದ್ರು. ಅದಕ್ಕಂತಲೇ ಕೇರಳ ಇವತ್ತು ಇಡೀ ಇಂಡಿಯಾದಾಗೆ ಫಸ್ಟ್ ಲಿಟ್ರಸಿ ಸ್ಟೇಟ್ ಅದು. ಸಾಕ್ಷರತಾ ರಾಜ್ಯ ಯಾಕಾಗ್ಯದಪ್ಪ ಅಂತಂತಂದ್ರೆ ಅದು ನಾರಾಯಣ ಗುರುಗಳ ಒಂದು ಕೊಡುಗೆ ಅದು. ಅವಾಗ ಅಜ್ಞಾನವಂತರನ್ನೆಲ್ಲ ಸುಜ್ಞಾನವಂತರನ್ನಾಗಿ ಮಾಡಿದ ಕೀರ್ತಿ ಗುರುಗಳಿಗೆ ಸಲ್ತದೆ. ಅವ್ರನ್ನೆಲ್ಲ ಕರ್ಕೊಂಡು ಬಂದು, ಅವಾಗೆಲ್ಲ ಮೇಲ್ಜಾತಿಯವರಿಗೆ ಶಿಕ್ಷಣ ಇತ್ತು, ಕೆಳಜಾತಿಯವ್ರಿಗೆ ಕೊಡ್ತಿದ್ದಿಲ್ಲ. ಕೆಳಜಾತಿಯವ್ರನ್ನೆಲ್ಲ ಒಗ್ಗೂಡು ಮಾಡಿ ಅವ್ರನ್ನೂ ಶಿಕ್ಷಣ ವಂಚಿತರಾಗಬಾರ್ದು ಅಂತೇಳಿ ಕೇರಳದ ತುಂಬೆಲ್ಲ ವಿದ್ಯಾಕೇಂದ್ರಗಳನ್ನು ತೆಗೆದರು. ಆ ವಿದ್ಯಾಕೇಂದ್ರಗಳಲ್ಲಿ ಪ್ರತಿಯೊಬ್ಬರಿಗೂ ಪಾಠಗಳನ್ನು ಮಾಡಿದರು, ಪ್ರವಚನಗಳನ್ನು ಮಾಡಿದರು. ಎಲ್ಲ ಪೂರ್ತಿ ದಕ್ಷಿಣ ಭಾರತ, ತಮಿಳುನಾಡು, ಕೇರಳ ಆಗಿರ್ಬೋದು, ಆಂಧ್ರ ಪ್ರದೇಶ ಆಗಿರ್ಬೋದು, ಶ್ರೀಲಂಕಾ ತನೂ ಕೂಡ ಗುರುಗಳು ಓಡಾಡಿ ಏನಪ್ಪ ಅಂದ್ರೆ ವಿದ್ಯಾಕೇಂದ್ರಗಳನ್ನು ತೆಗೆದರು, ಗಂಜಿ ಕೇಂದ್ರಗಳನ್ನು ತೆಗೆದರು ಮತ್ತು ದೇವಸ್ಥಾನಗಳನ್ನು ನಿರ್ಮಾಣ ಮಾಡಿದರು. ನಿಮ್ಗೆ ಯಾವ ದೇವಸ್ಥಾನದಾಗ ಬಿಟ್ಟಿಲ್ಲ ಬಿಟ್ಬಿಟ್ರಿ, ನಮ್ಮ ದೇವಸ್ಥಾನಕ್ಕೆ ಬರ್ರಿ, ದೇವರು ಒಂದೇ. ನೀ ಅಲ್ಲಿನೂ ಆತನೇನ, ಇಲ್ಲಿನೂ ಆತನೇನ. ಬ್ರಹ್ಮ ಅಂದ್ರೆ ಅದೇ. ಅದ್ವೈತ ಸಿದ್ಧಾಂತ ಶಂಕರಾಚಾರ್ಯ ಹೇಳಿದ ಅದೇ, ಅಹಂ ಬ್ರಹ್ಮಾಸ್ಮಿ, ನಾನು ಬೇರೆ ಅಲ್ಲ, ಬ್ರಹ್ಮ ಬೇರೆ ಅಲ್ಲ, ನಾನೇ ಬ್ರಹ್ಮ, ನೀನು ಬ್ರಹ್ಮ, ನಾನು ಬ್ರಹ್ಮ. ಯಾಕಂದ್ರೆ ಬ್ರಹ್ಮನಿಂದನೇ ಮಾಡಲ್ಪಟ್ಟಿವಿ ನಾವೆಲ್ಲ, ಆತನಿಂದನೇ ಮಾಡಲ್ಪಟ್ಟಿವಿ, ಆತನದಾಗೆ ಬದುಕ್ತೀವಿ, ಲಾಸ್ಟಿಗೆ ಆತನದಾಗೆ ಸತ್ತು ಹೋಗ್ತೀವಿ. ಈಗ ಸಮುದ್ರದಾಗ ಅಲೆಗಳು ಸಮುದ್ರದಾಗೆ ಹುಟ್ಟುತ್ತವ, ಸಮುದ್ರದಾಗೆ ಎದ್ದೇಳ್ತಾವ, ಲಾಸ್ಟಿಗೆ ಸಮುದ್ರದಾಗೆ ಏನಪ್ಪ ಅಂದ್ರೆ ನಶಿಸಿ ಹೋಗ್ತಾವ. ಅದೇ ಬ್ರಹ್ಮತ್ವ. ಅಂತ ಒಂದು ಶ್ರೇಷ್ಠ ಸಂತ ಯಾರಪ್ಪ ಅಂದ್ರೆ ನಾರಾಯಣ ಗುರುಗಳು. ಜೀವನದುದ್ದಕ್ಕೂ ಕೂಡ ದೀನ ದಲಿತರ ಏಳಿಗೆಗಾಗಿ ದುಡಿದ್ರು.
ಜಾತಿ ಪದ್ಧತಿಯನ್ನು ಬಹಳ ಕಟುವಾಗಿ ಖಂಡಿಸಿದರು. ಅವಾಗ ದಾಸ್ಯತ್ವ ಪದ್ಧತಿ ಇತ್ತು, ಇನ್ನೂ ಬಹಳ ಹೇಳ್ಬೇಕಂದ್ರೆ. ಅದನ್ನೆಲ್ಲ ಖಂಡಿಸಿ ಕೆಳ ಸ್ತರದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿಯನ್ನು ಮೇಲ್ ಸ್ತರಕ್ಕೆ ತಂದಿರತಕ್ಕಂಥ ಕೀರ್ತಿ ಅವ್ರಿಗೆ ಸಲ್ತದ. ಯಾರಿಗಪ್ಪ ಅಂದ್ರೆ ನಾರಾಯಣ ಗುರುಗಳು. ರವೀಂದ್ರನಾಥ್ ಠಾಗೂರ್ ಅವರು ಒಂದು ಮಾತು ಹೇಳ್ತಾರೆ, ಕೇರಳದಲ್ಲಿರ್ತಕ್ಕಂಥ ನಾರಾಯಣ ಗುರುಗಳಂಥ ಸಂತರನ್ನ ನಾನು ಎಲ್ಲಿ ನೋಡಲಿಲ್ಲ ಅಂತ ಹೇಳ್ತಾರೆ. ಅಂದ್ರೆ ಅವ್ರದ್ದು ಕೀರ್ತಿ ಯಾವ ಲೆವೆಲ್ಗೆ ಇರಬೇಕು. ನಮ್ಮ ರಾಷ್ಟ್ರಗೀತೆಯನ್ನು ಬರೆದಿರ್ತಕ್ಕಂಥ ರವೀಂದ್ರನಾಥ್ ಠಾಗೂರ್ ಅವರು ಹೇಳೋ ಮಾತಿದು, ಕೇರಳದ ನಾರಾಯಣ ಗುರು ಅಂತ ಗುರುವನ್ನು ನಾನು ನೋಡೇ ಇಲ್ಲ. ಗಾಂಧೀಜಿಯವ್ರನ್ನು ಕೂಡ ಇವ್ರ ತತ್ವಾದರ್ಶಗಳನ್ನೇ ಅಳವಡಿಸಿಕೊಂಡು ನಮ್ಮ ಸ್ವಾತಂತ್ರ್ಯ ಸಂಗ್ರಾಮದಾಗ ಧುಮುಕ್ತಾರೆ ಅವರು. ಅವ್ರದ್ದೇನಿದ್ರು ಶಾಂತಿ ಪ್ರತಿಭಟನೆ, ಅದರ ಹಿಂದಿರುವ ಶಕ್ತಿ ಏನಪ್ಪ ಅಂದ್ರೆ ನಾರಾಯಣ ಗುರುಗಳು. ಆ ಕಾಲಕ್ಕೆ ಏನಪ್ಪ ಅಂದ್ರೆ ಮಹಾನ್ ಕ್ರಾಂತಿ, ಸಾಮಾಜಿಕ ಕ್ರಾಂತಿಯನ್ನು ಮಾಡಿದರು, ಧಾರ್ಮಿಕ ಕ್ರಾಂತಿಯನ್ನು ಮಾಡಿದರು. ಅವ್ರ ಗುರಿ ಒಂದೇ, ಎಲ್ಲರೂ ಒಂದೇ ಅಂತ ತಿಳ್ಕೊಬೇಕು, ಎಲ್ಲರೂ ಜಾಣರಾಗಬೇಕು, ಎಲ್ಲರೂ ಸುಸಂಸ್ಕೃತರಾಗಬೇಕು. ವಿದ್ಯೆ ಯಾರಪ್ಪನ ಸೊತ್ತಲ್ಲ. ಇವೆಲ್ಲ ಜಾತಿ ಮತ ಪಂಥ ಇವೆಲ್ಲ ಏನಪ್ಪ ಅಂತಂದ್ರೆ ಗೌಣ್ಯವು, ಹುಚ್ಚಾಟ ಇದು ಅಂತ. ಇದೇನಪ್ಪ ಅಂದ್ರೆ ಮ್ಯಾಡ್ನೆಸ್, ನಮ್ಮ ನಮ್ಮ ಅನುಕೂಲಕ್ಕಾಗಿ ಮಾಡ್ಕೊಂಡಿರ್ತಕ್ಕಂಥ ಮ್ಯಾಡ್ನೆಸ್. ಪ್ರಕೃತಿ ಅಂತ ನಮ್ಮನ್ನು ಬೇರೆ ಮಾಡಿಲ್ಲ, ದೇವರು ನಮ್ಮನ್ನು ಬೇರೆ ಬೇರೆ ಮಾಡಿಲ್ಲ. ನಾವು ನಾವೇ ನಮ್ಮ ನಮ್ಮ ಅನುಕೂಲ ಇವು ಏನಪ್ಪ ಅಂದ್ರೆ ದುರಾಸೆಗಾಗಿ ಈ ವರ್ಗಗಳನ್ನು ಸೃಷ್ಟಿ ಮಾಡಿ ಹುಚ್ಚಾಟಗಳನ್ನು ಮಾಡ್ತಾ ಇದ್ದೀವಿ. ಅದನ್ನೆಲ್ಲ ಅವರು ತೊಡೆದಾಕಿದರು. ತೊಡೆದಾಕಿ ಎಲ್ಲರನ್ನೂ ಕೂಡ ಏನಪ್ಪ ಅಂತಂದ್ರೆ ಗೌರವಯುತವಾಗಿ ಬಾಳಕ್ಕೆ ಸಹಾಯ ಮಾಡಿಕೊಟ್ಟಿರ್ತಕ್ಕಂಥ ಮಹಾನ್ ಸಂತ ಯಾರಪ್ಪ ಅಂತಂದ್ರೆ ನಾರಾಯಣ ಗುರುಗಳು. ಕೇರಳದಲ್ಲಿ ಇವ್ರ ಜನನ. ಎಲ್ಲ ಕಡೆಗೆ ಹೋಗಿ ಬರ್ತಾರೆ. ಕೇರಳದಾಗಲ್ಲ, ದಕ್ಷಿಣ ಭಾರತ ಆಗಿರ್ಬೋದು, ಶ್ರೀಲಂಕಾಕ್ಕೆ, ಈವನ್ ಶ್ರೀಲಂಕಾಕ್ಕೂ ಹೋಗ್ತಾರೆ. ಅಲ್ಲೆಲ್ಲನೂ ಕೂಡ ಏನಪ್ಪ ಅಂತಂದ್ರೆ ಧರ್ಮ ಪ್ರಚಾರ ಮಾಡ್ತಾರೆ, ಈ ಏಕತ್ವದ ಪ್ರಚಾರ ಮಾಡ್ತಾರೆ. ಏನು 1800, ಇದು 1920ರ ಸುಮಾರಿಗೆ ಅವರಿಗೆ, 28ರ ಸುಮಾರಿಗೆ ಭಾಳಷ್ಟು ಕಾಯಿಲೆಯಿಂದ ಲಾಸ್ಟ್ ಕೊನೆಯ ದಿನಗಳನ್ನು ಕಳೀತಾರೆ. ಅಲ್ಲಿವರೆಗೂ ಕೂಡ ನಿರಂತರವಾಗಿ ಹಗಲಿರುಳು ಕೂಡ ಏನಪ್ಪ ಅಂತಂದ್ರೆ ದೀನ ದಲಿತರ ಸೇವೆಯನ್ನು ಮಾಡ್ತಾರೆ. ತಮ್ಮಲ್ಲಿ ಯಾರೇ ಬರಲಿ ಅವ್ರಿಗೆ ಶಿಕ್ಷಣ ಕೊಡೋದು. ಅಲ್ಲಿ ಎಲ್ಲಿ ಡಂಬಾಚಾರ ಇರ್ತದೆ, ಎಲ್ಲಿ ಮೂಢನಂಬಿಕೆ ಇರ್ತದೆ, ಅಲ್ಲಿ ಅಲ್ಲೇ ಸ್ಪಾಟಾಗಿ ಅವು ಅದನ್ನು ನಿರಾಕರಿಸ್ತಿದ್ರು. ಮೂಢನಂಬಿಕೆಗಳನ್ನು ತಲೆಯಿಂದ ತೆಗೀರಿ, ಮಕ್ಕಳಿಗೆ ಓದಿಸ್ರಿ. ಅದಕ್ಕೆ ಇವತ್ತು ಕೇರಳ ಫಸ್ಟ್ ಅದ. ಇಡೀ ಭಾರತದಾಗೆ ಫಸ್ಟು ಸಾಕ್ಷರತಾ ರಾಜ್ಯ ಯಾವುದಪ್ಪ ಅಂದ್ರೆ ಕೇರಳ. ಅದರ ಹಿಂದಿರೋ ಗುರು ನಾರಾಯಣ ಗುರು. ಆ ಸಾಕ್ಷರತೆ ಬರೋ ಕಾರಣನೇ ಅವರು. ಒಮ್ಮೆ ಸ್ವಾಮಿ ವಿವೇಕಾನಂದ ಅವ್ರು ಹೇಳ್ತಾರೆ, ಕೇರಳದಾಗ ಈಗನೇ ಹೇಳಿದೆ ಎಷ್ಟು ಜಾತಿ ಹುಚ್ಚು ಪದ್ಧತಿ ಇತ್ತಪ್ಪ ಅಂತಂದ್ರೆ ಅಲ್ಲಿನ ಹೆಣ್ಮಕ್ಳಿಗೆ ಕುಬ್ಸ ಹಾಕಕ್ಕೆ ಅವಕಾಶ ಇದ್ದಿದ್ದಿಲ್ಲ ಕೀಳು ಜಾತಿ ಹೆಣ್ಮಕ್ಳಿಗೆ. ಅದಕ್ಕೆ ಸ್ವಾಮಿ ವಿವೇಕಾನಂದ ಅವ್ರು ಏನಂತ ಹೇಳ್ತಾರಪ್ಪ ಅಂದ್ರೆ ಕೇರಳ ಅಂತಕ್ಕಂಥದ್ದು ಹುಚ್ಚಾಸ್ಪತ್ರೆ ಅಂತ ಹೇಳ್ತಾರೆ. ಕೇರಳ ಹುಚ್ಚಾಸ್ಪತ್ರೆ ಅಂತ ಹೇಳ್ತಾರೆ ಸ್ವಾಮಿ ವಿವೇಕಾನಂದ ಅವ್ರು. ಅವ್ರು ತಿರುಗಾಡಿ ಏನಿದು ಇಷ್ಟು ಹುಚ್ಚುತನ ಅದಲ್ಲ ಇಲ್ಲಿ, ಅದನ್ನು ತಿದ್ದಿದವರು ನಾರಾಯಣ ಗುರುಗಳು. ಅದೇ ಕಾಲಘಟ್ಟದಾಗೆ ಹುಟ್ಟಿ ಇಡೀ ಕೇರಳವನ್ನೇ ವರ್ಲ್ಡ್, ಇವತ್ತು ಇಡೀ ಜಗತ್ತು ಕೇರಳವನ್ನೇ ನೆನೆಸ್ತದ. ಯಾಕಪ್ಪ ಅಂದ್ರೆ ಅವ್ರ ಬಳಿ ಲಿಟ್ರಸಿ ಅಷ್ಟಾದ, ಸಾಕ್ಷರತಾ ಪ್ರಮಾಣ. ಅದರ ಹಿಂದಿರೋ ಗುರು, ಅದಕ್ಕೆ ಒಬ್ಬ ಗುರು ಇರ್ಬೇಕಂತ ಹೇಳ್ತಾರೆ.
ಒಬ್ಬ ಗುರು ಏನು ಬೇಕಾದರೂ ಸಾಧಿಸಬಲ್ಲ ಅನ್ನೋ ಸ್ಫೂರ್ತಿ ನಮಗೆ ನಾರಾಯಣ ಗುರುಗಳು. ಕೇರಳ ದೇವನಾಡು ಅಂತ ಕರಿತೀವಿ. ಮತ್ತು ಇಂಥ ಇಂಥ ಮಹಾನ್ ಪುರುಷರು ಹುಟ್ಟಿದಕ್ಕೆ ಅದು ದೇವನಾಡಾಗ್ಯದ. ದೇವರೇ ಮತ್ತು ಇವರೆಲ್ಲ, ಮತ್ತೇನಲ್ಲ, ದೇವರ ಸ್ವರೂಪನೇ ಅವರು. ಇಂಥ ಒಬ್ಬ ಮಹಾನ್ ಸಂತನ ಜಯಂತಿಯನ್ನು ಇವತ್ತು ನಾವೆಲ್ಲರೂ ಆಚರಣೆ ಮಾಡಕತ್ತೀವಿ. ಅವ್ರ ತತ್ವಗಳನ್ನು ಅಳವಡಿಸ್ಕೊಳ್ಬೇಕು, ಸುಮ್ಮನೆ ಜಯಂತಿ ಮಾಡಿ ಹೋಗೋದಲ್ಲ. ಅವರ ತತ್ವ ಏಕತ್ವದ ತತ್ವ. ಜಾತಿ ಒಂದೇ, ಧರ್ಮ ಒಂದೇ, ದೇವರು ಒಬ್ಬನೇ. ದೇವನೊಬ್ಬ ನಾಮ ನಾವು, ನಾಮ ಹಲವು. ಒಂದೇ ದೇವ್ರನ್ನ ಬೇರೆ ಬೇರೆ ರೀತಿಯಿಂದ ಕರಿತೀವಿ ನಾವು. ಒಬ್ಬರು ಕೃಷ್ಣ ಅಂತಾರೆ, ಒಬ್ಬರು ಕ್ರಿಸ್ತ ಅಂತಾರೆ, ಒಬ್ಬರು ರಾಮ ಅಂತಾರೆ, ಒಬ್ಬರು ರಹೀಮ ಅಂತಾರೆ. ಎಲ್ಲ ಆತನೇ. ರಾಮನೂ ಆತನೇ, ರಹೀಮನೂ ಆತನೇ, ಕೃಷ್ಣನೂ ಆತನೇ, ಕ್ರಿಸ್ತನೂ ಆತನೇ, ಒಂದೇ ಅದ. ಅದನ್ನು ನಾವು ಬಹುತ್ವದಿಂದ ನಂದೇ ಊರಿಗೆ ನೂರು ದಾರಿ ಅಂತ, ದೇವ್ರಿಗೆ ಸೇರಕ್ಕೆ ನೂರು ದಾರಿ ಅವು, ಎಲ್ಲರೂ ಅಲ್ಲಿಗೆ ಹೋಗ್ತೀವಿ. ಆಟೆ ನಂದೇ ದಾರಿ ಶ್ರೇಷ್ಠ ಅಂತ ಹೋಗೋರು ನಾವು ಆಟೆ. ಅದೇ ಯಾಕಂದ್ರೆ ನಮ್ಮಲ್ಲಿ ಹುಚ್ಚುತನ ಅದ. ಅದನ್ನು ಇವ್ರು ಏನು ಮಾಡಿದ್ರಪ್ಪ ಅಂದ್ರೆ ಸರಿಪಡಿಸಿರ್ತಕ್ಕಂಥ ಶ್ರೇಷ್ಠ ಸಂತರು. ಇದು ನಾರಾಯಣ ಗುರುಗಳ ಬಗ್ಗೆ ಏನಪ್ಪ ಅಂದ್ರೆ ಒಂದು ಮಾಹಿತಿ. ಅವರ ತತ್ವಾದರ್ಶಗಳು ನಮಗೆ ಮಾದರಿ ಆಗಬೇಕು. ನಾವು ಕೂಡ ಜಾತಿ ಪದ್ಧತಿ, ಈ ಅನಿಷ್ಟಗಳನ್ನು, ಮೂಢನಂಬಿಕೆಗಳನ್ನು ಕಿತ್ತೊಗೆದು ವೈಜ್ಞಾನಿಕ ಪದ್ಧತಿಯನ್ನು ರೂಢಿಸ್ಕೊಳ್ಬೇಕು. ಅದೇ ಅವರ ತತ್ವ. ವಿಜ್ಞಾನ, ತಂತ್ರಜ್ಞಾನ ಪದ್ಧತಿಯನ್ನು ತಗೊಂಡು ಬಂದು ದೇಶದ ಅಭಿವೃದ್ಧಿ ಆಗಬೇಕು. ವಿದ್ಯಾವಂತರಾಗಿ, ಸಂಘಟಿತರಾಗಿರಿ, ಉದ್ದಿಮೆಗಳ ಮೂಲಕ ದೇಶವನ್ನು ಅಭಿವೃದ್ಧಿಪಡಿಸ್ರಿ ಅಂತ ಹೇಳಿರ್ತಕ್ಕಂಥ ಒಬ್ಬ ಮಹಾನ್ ಸಂತ ನಾರಾಯಣ ಗುರುಗಳು. ಫಸ್ಟ್ ವಿದ್ಯಾವಂತರಾಗ್ರಿ, ಜೊತೆಗಿರಿ, ಸಂಘಟಿತರಾಗ್ರಿ, ಉದ್ದಿಮೆಗಳನ್ನು ಬೆಳೆಸ್ರಿ, ಅದರಿಂದ ದೇಶವನ್ನು ಉದ್ಧಾರ ಮಾಡ್ರಿ. ಯಾರಿಗೆ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ನಿಮ್ಮಿಂದ ಸಹಾಯ ಆಗಲಿ, ಆತನು ಕೂಡ ನೀವು ಮೇಲೆತ್ತರಿ ಅಂತಕ್ಕಂಥ ಶ್ರೇಷ್ಠ ತತ್ವವನ್ನು ಸಾರಿರ್ತಕ್ಕಂಥ ಮಹಾನ್ ಗುರು ನಾರಾಯಣ ಗುರುಗಳು. 1928 ಸೆಪ್ಟೆಂಬರ್ 20ನೇ ತಾರೀಕು ಏನಪ್ಪ ಅಂತಂದ್ರೆ ಭಾಳ 72ನೇ ವಯಸ್ಸಿದಾಗ ತೀವ್ರ ಮಾರಣಾಂತಿಕ ರೋಗಗಳು ಉಲ್ಬಣಿಸಿದ ಕಾರಣ ಅವ್ರು ಏನಪ್ಪ ಆಗ್ತಾರಪ್ಪ ಅಂದ್ರೆ ಗುರುವಿನಲ್ಲಿ ಆಯ್ಕೆ ಆಗ್ತಾರೆ. ಸೊ ಅಂಥ ಸಂತರ ಜಯಂತಿ ನಾವು ಆಚರಣೆ ಮಾಡಕತ್ತೀವಿ. ಅವ್ರ ತತ್ವಾದರ್ಶಗಳು ನಮಗೆ ಬೇಕು. ನಾವೆಲ್ಲ ಒಂದೇ ಅಂತಕ್ಕಂಥ ಒಂದು ಭಾವ ಬೇಕು. ನಾನು ಬೇರೆ ನೀನು ಬೇರೆ ಅಂತಂದ್ರೆ ಅದು ತಪ್ಪು. ನಾನು ಒಂದೇ, ನೀನು ಒಂದೇ, ಜಗತ್ತು ಒಂದೇ, ಇದೇ ಬ್ರಹ್ಮತ್ವ. ಇದನ್ನು ನಮಗೆ ಬೋಧಿಸಿ ತಿಳಿ ಹೇಳಿದವರು ಅವರು. ಇನ್ನು ನೆಕ್ಸ್ಟ್ ಇನ್ನೊಬ್ಬ ಮಹಾನ್ ವ್ಯಕ್ತಿ ಡಾಕ್ಟರ್ ದೇವರಾಜ್ ಅರಸ್ ಅವರ ಜಯಂತಿನೂ ಕೂಡ ಇವತ್ತೇ ಅದ. ನಾನು ಮೊದಲೇ ಹೇಳಿದೆ, ಏನಪ್ಪ ಅಂದರೆ ಹಿಂದುಳಿದ ವರ್ಗಗಳ ಹರಿಕಾರ ಅಂತ ಕರಿತೀವಿ. ದೇವರಾಜ್ ಅರಸರು ಇಲ್ಲಿ ತನಕ ಕೂಡ 8 ವರ್ಷ ಸುದೀರ್ಘವಾಗಿ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ವ್ಯಕ್ತಿ ಅಂತ ಅವರ ಏನಪ್ಪ ಅಂದ್ರೆ ಹೆಸರುವಾಸಿಯಾಗದ. ಭಾಳಷ್ಟು ಬಡವರಿಗಾಗಿ ಯೋಜನೆಗಳನ್ನು ತಂದರು. ಅದಕ್ಕೆ ಇವ್ರನ್ನ ದೀನ ದಲಿತರ ಬಂಧು ಅಂತ ಕರೀತಾರೆ. ಅದ್ರ ಬಗ್ಗೆ ಸ್ವಲ್ಪ ಹೇಳ್ತೀನಿ. ಇವರು ಹುಟ್ಟಿದ್ದು 1915 ಆಗಸ್ಟ್ 20ನೇ ತಾರೀಕು ಏನಪ್ಪ ಅಂದ್ರೆ ಮೈಸೂರು ಜಿಲ್ಲೆಯಲ್ಲಿ ಹುಟ್ಟುತ್ತಾರೆ. ಇವ್ರ ಜನನ ಆಗ್ತದೆ. ಅವು 1952ರಾಗ ಏನಾಗ್ತದಪ್ಪ ಅಂದ್ರೆ ಇಡೀ ನಮ್ಮ ಭಾರತ ದೇಶದ ಮೊದಲ ಸಾರ್ವತ್ರಿಕ ಚುನಾವಣೆ ನಡೀತದೆ. ಅಲ್ಲಿಂದ ಗೆದ್ಕಂತ ಬಂದವರು ಕೊನಿತನನು ಅವರ ಸಾವು ಬರತನ ಕೂಡ ಶಾಸಕರಾಗಿದ್ದವರು ಅವರು. ಅಷ್ಟು ಒಂದು ಏನಪ್ಪ ಅಂದ್ರೆ ರಾಜಕೀಯದಲ್ಲಿ ಧೀಮಂತಿಕೆ, ಅಷ್ಟೇ ಮುತ್ಸದಿ, ಅಷ್ಟೇ ನಾಯಕತ್ವದ ಗುಣಗಳು ಹೊಂದಿರತಕ್ಕಂಥವ್ರು ಇವರು.
ಹುಣಸೂರು ಕ್ಷೇತ್ರ ಅವರು. ಹುಣಸೂರಿನಿಂದ 1952ರಿಂದ ಶಾಸಕರಾದವರು. ತಮ್ಮ ಕೊನೆ ಉಸಿರಿರುತ್ತನೂ ಅದೇ ಕ್ಷೇತ್ರದ ಶಾಸಕರಾಗ್ತಾರೆ. 1972ರದಾಗ ನಮ್ಮ ಕರ್ನಾಟಕದ ಮುಖ್ಯಮಂತ್ರಿ ಆಗ್ತಾರೆ. 8 ವರ್ಷಗಳ ಕಾಲ, 1980ರ ತನ ಏನು ನಮ್ಮ ಮುಖ್ಯಮಂತ್ರಿಯಾಗಿ ಅವರ ಸಾಧನೆಗಳು ಭಾಳವ. ಅವಾಗ ವೃದ್ಧಾಪ್ಯ ವೇತನ, ಈಗ ನಾವು ಕೇಳ್ತೀವಲ್ಲ, ಮುತ್ತೆ ಆಯ್ದವರಿಗೆ ವೃದ್ಧಾಪ್ಯ ವೇತನ ಸ್ಟಾರ್ಟ್ ಮಾಡಿದ್ದು ಅವರೇ. ಮೊದಲ ಬಾರಿಗೆ ಕರ್ನಾಟಕದಾಗ ವೃದ್ಧಾಪ್ಯ ವೇತನವನ್ನು ಕೊಟ್ಟಿರ್ತಕ್ಕಂಥ ಮುಖ್ಯಮಂತ್ರಿ ಅವರು. 40 ರೂಪಾಯಿಯಿಂದ ಸ್ಟಾರ್ಟ್ ಮಾಡ್ತಾರೆ. ಆ ಕಾಲಕ್ಕೆ 40 ರೂಪಾಯಿ, ಈಗಂತರ ಅದು ಈಗ ಭಾಳ ರೊಕ್ಕಕ್ಕೆ ಸಮ ಅದು. ಯಾಕಂದ್ರೆ ಯಾವ ವಯಸ್ಸಾದ ಅಜ್ಜ ಅಜ್ಜಿನೂ ಕೂಡ ಏನಪ್ಪ ಅಂತಂದ್ರೆ ಅವ್ರು ಊಟದಿಂದ ಬಳಲೋದೇ ಬೇಡ ಅಂತೇಳಿ ವೃದ್ಧಾಪ್ಯ ವೇತನವನ್ನು ಸ್ಟಾರ್ಟ್ ಮಾಡ್ತಾರೆ. ಅನಾಥ ಮಕ್ಕಳಿಗೆ ಅವ್ರಿಗೆ ಏನು ಮಾಡ್ತಾರಪ್ಪ ಅಂದ್ರೆ ಶಾಲೆಗಳನ್ನು ತೆಗಿತಾರ. ಭಾಗ್ಯಲಕ್ಷ್ಮಿ ಅಂತಕ್ಕಂಥ ಒಂದು ಯೋಜನೆಯನ್ನು ತೊಗೊಂಬರ್ತಾರೆ. ಈಗೇನು ನಿರಂತರ ಜ್ಯೋತಿ ಅಂತೀರಲ್ಲ, ನಿರಂತರ ಜ್ಯೋತಿ ಅವಾಗೇ ಸ್ಟಾರ್ಟ್ ಮಾಡಿದ್ರು ಭಾಗ್ಯಲಕ್ಷ್ಮಿ. ಅಂದ್ರೆ ಯಾರ್ಯಾರು ಆರ್ಥಿಕವಾಗಿ ಹಿಂದುಳಿದಾರ ಅವ್ರ ಮನೆಗಳಿಗೆ ದೀಪ ಹತ್ತಲಿ ಅಂತೇಳಿ ಫ್ರೀ, ಎಸ್ಪೆಷಲಿ ಹಳ್ಳಿಗಾಡು ಪ್ರದೇಶಗಳಿಗೆ ಏನಪ್ಪ ಅಂದ್ರೆ ಫ್ರೀ ವಿದ್ಯುತ್ತನ್ನು ಏನಪ್ಪ ಅಂತಂದ್ರೆ ಯೋಜನೆ ತೊಗೊಂಬರ್ತಾರೆ. ಅದರ ಹೆಸರು ಭಾಗ್ಯಲಕ್ಷ್ಮಿ ಅಂತ ಆ ಕಾಲಕ್ಕೆ. ಮತ್ತು ಓದಿ ಕುಂತಿರ್ತಕ್ಕಂಥ, ಡಿಗ್ರಿ ಮುಗಿಸಿರ್ತಕ್ಕಂಥ ಅನ್ಎಂಪ್ಲಾಯ್ಮೆಂಟ್ಗೆ ಸ್ಟೇ ಫಂಡ್ ಕೊಡ್ತಾರೆ ಆ ಕಾಲಕ್ಕೆ 1972ರ ಸುಮಾರಿಗೆ. ಯಾರ್ಯಾರು ಡಿಗ್ರಿ ಮುಗಿಸ್ಯಾರ, ಕೆಲಸ ಸಿಕ್ಕಿಲ್ಲಲ್ಲ, ಅವರಿಗೆಲ್ಲ ಕೌಶಲ್ಯ ಭರಿತ ಒಂದು ತರಬೇತಿಗಳನ್ನು ಕೊಟ್ಟು ಸ್ಟೇ ಫಂಡ್ಗಳನ್ನು ಕೊಟ್ಟರು, ಆ ಕಾಲಕ್ಕೆ ತೊಗೊಂಡು ಬಂದರು. ಮತ್ತು ಇನ್ನೂ ಒಂದು ದೊಡ್ಡ ಕೆಲಸ ಇವ್ರು ಮಾಡಿದ್ದೇನಪ್ಪ ಅಂದ್ರೆ ಜೀತ ಪದ್ಧತಿಯ ನಿರ್ಮೂಲನೆ. ಇದು ಭಾಳ ದೊಡ್ಡ ಕೆಲಸ. ಭೂ ಸುಧಾರಣೆ ಕಾಯ್ದೆಗಳನ್ನು ಜಾರಿಗೆ ತಂದವರು ಅವರೇ. ಅದರಲ್ಲೆಲ್ಲ C&R ರೂಲ್ಗಳನ್ನು ಚೇಂಜ್ ಮಾಡಿದರು. ಜೀತ ಪದ್ಧತಿ ಅಂದ್ರೆ ಗೊತ್ತದಲ್ಲ? ಜೀತ ಪದ್ಧತಿ ಅಂದ್ರೆ ಹಿಂದಕ್ಕೆ ಒಬ್ಬ ಹೊಲ್ದಾಗ ನಾವು ದುಡಿಯಕತ್ತಿ ಅಂದ್ರೆ ನಮ್ಮ ಮುತ್ಯನೂ ಅಲ್ಲೇ ದುಡಿಬೇಕು, ನಮ್ಮ ಅಪ್ಪನೂ ಅಲ್ಲೇ ದುಡಿಬೇಕು, ನಾನು ಅಲ್ಲೇ ದುಡಿಬೇಕು. ಇದು ಜೀತ ಪದ್ಧತಿ. ಅವರು ಏನಪ್ಪ ಅಂದ್ರೆ ದುಡ್ಸ್ಕೊಂತಾನೆ ಹೋಗ್ತಾರೆ ಅವರು. ನೀ ಏನು ನಿಮ್ಮ ಮುತ್ಯ ಸಾಲ ಮಾಡ್ಯಾನಲ್ಲ, ಇನ್ನೂ ತೀರವಲ್ತದು, ನಿಮ್ಮ ಅಪ್ಪನೂ ಕಟ್ಟೋದಲ್ಲ, ನೀನು ಕಟ್ಟೋದಲ್ಲ, ಹಿಂಗೆ ದುಡ್ಕಂತೇನೆ ಹೋಗ್ಬೇಕು ನಾವು. ಅದನ್ನು ತಿದ್ದಿರ್ತಕ್ಕಂಥ ಮಹಾನ್ ವ್ಯಕ್ತಿ ಇವರು. ಅದಕ್ಕೆ ಜೀತ ನಿರ್ಮೂಲನ ಪದ್ಧತಿ ತಂದರು. ಭೂ ಹಿಡುವಳಿಗಳ ಒಂದು ಕಾಯ್ದೆ ತಂದರು. ಅದ ಕಾಯ್ದೆ ಏನಪ್ಪ ಅಂದ್ರೆ ಉಳುವವನೇ ಭೂ ಒಡೆಯ. ಯಾರು ಭೂಮಿನ ಬಿತ್ತುತ್ತಾರ ಅವನೇ ಒಡೆಯ. ಅದಕ್ಕೆ ಆ ಊರಿನಲ್ಲಿರ್ತಕ್ಕಂಥ ಸಾಹುಕಾರ ಅಲ್ಲ, ಅವ ಹಂಗೆ ಮಾಡ್ಕೊಂತ ಹೋಗ್ತಾನವ. ಅವ ನಿನಗೂ ದುಡಿಸ್ತಾನೆ, ನಿಮ್ಮ ಅಪ್ಪಗೂ ದುಡಿಸ್ತಾನೆ, ನಿನ್ನ ಮಕ್ಕಳಿಗೆ ದುಡಿಸ್ತಾನೆ. ತನ್ನ ಸಾಲ ಮುಟ್ಸ್ಕೇದೇ ಇಲ್ಲ ಅವ. ಅವನ ಕೆಲಸನೇ ಅದಲ್ಲ, ನಿಮ್ಮನ್ನು ಶೋಷಿತರನ್ನಾಗಿ ಮಾಡೋದು. ಆ ಶೋಷಿತರನ್ನ ಏನಪ್ಪ ಅಂದ್ರೆ ಮೇಲ್ ತಂದವ್ರು ಯಾರಪ್ಪ ಅಂತಂದ್ರೆ, ಅದಕ್ಕೆ ಅವ್ರಿಗೆ ಹಿಂದುಳಿದ ವರ್ಗಗಳ ಹರಿಕಾರ ಅಂತ ಕರೀತಾರೆ. ಜೀತ ಪದ್ಧತಿ ನಿರ್ಮೂಲನೆ, ಭೂ ಸುಧಾರಣೆ ಕಾಯ್ದೆ ಅಂದ್ರೆ ಭಾಳ ದೊಡ್ಡ ಇಂಪ್ಯಾಕ್ಟ್ ಅದು. ಭಾಳ ಇವತ್ತು ನಾವೆಲ್ಲ ಭೂಮಿದಾಗ ನಮ್ಮ ಸ್ವಂತ ಭೂಮಿ ಅಂತ ನೀವೇನಾದ್ರೂ ಎದೆ ತಟ್ಟಿ ಹೇಳ್ತೀರಂದ್ರೆ ಅವ್ರ ಕಾರಣ ಅದ, ಅವ್ರ ಕ್ರೆಡಿಟ್ ಹೋಗ್ಬೇಕದು. ಇಲ್ಲಪ್ಪ ಅಂತಂದ್ರೆ ನಾವು ಮಂದಿ ಭೂಮಿಗೆ ದುಡಿತಿದ್ದೀವಿ. ಎಸ್ಪೆಷಲಿ ಹಳ್ಳಿಗಾಡ್ದಾಗ ನಡೀತದೆ ಅದು. ನೀವು ಎಟ್ಟನ ದುಡ್ರಿ, ಮೂರು ಮೂರು ತಲೆಮಾರು ದುಡಿದ್ರೂ ನಿಮಗೆ ಹೊಲ ಆಗಲ್ಲ. ಅದನ್ನು ತಡೆಗಟ್ಟಿ ಭೂ ಸುಧಾರಣೆ ಕಾಯ್ದೆಯನ್ನು ತಗೊಂಡು ಬಂದು ಉಳುವವನೇ ಭೂ ಒಡೆಯ ಅಂತ ಮಾಡಿದರು. ಅದು ಭಾಳ ದೊಡ್ಡ ಏನಪ್ಪ ಅಂತಂದ್ರೆ ಇದು. ಮತ್ತೆ ಏನಪ್ಪ ಅಂದ್ರೆ ವಿಧವಾ ವೇತನವನ್ನು ಸ್ಟಾರ್ಟ್ ಮಾಡಿದ್ರು ಅವಾಗೆ, ವಿಧವೆಯರಿಗೂ ಕೂಡ ಮಾಸಾಶನ ಸ್ಟಾರ್ಟ್ ಮಾಡಿದರು. ಈ ರೀತಿ ಅನೇಕ, ಒಂದಲ್ಲ ಎರಡಲ್ಲ, ಯಾವುದು ಭಾಗ್ಯಲಕ್ಷ್ಮಿ ಆಗಿರ್ಬೋದು, ವೃದ್ಧಾಪ್ಯ ವೇತನಗಳಾಗಿರ್ಬೋದು, ಅನ್ಎಂಪ್ಲಾಯ್ಮೆಂಟ್ಗೆ ಸ್ಟೇ ಫಂಡ್ ಆಗಿರ್ಬೋದು. ಇವ್ರದ್ದು ಮೇನ್ ಪದ್ಧತಿ ಅಂದ್ರೆ ಜೀತ ನಿರ್ಮೂಲನಾ ಪದ್ಧತಿ, ಉಳುವವನೇ ಭೂಒಡೆಯ ಅಂತ ಅದನ್ನು ಜಾರಿಗೆ ತಂದಿದ್ದು. ಇಂಥ ಅನೇಕ ಏನಪ್ಪ ಅಂತಂದ್ರೆ ಸಮಾಜ ಸುಧಾರಣಾ ಕ್ರಮಗಳನ್ನು ನಮ್ಮ ನಾಡಿನಲ್ಲಿ ಏನಪ್ಪ ಅಂದ್ರೆ ಜಾರಿಗೆ ತಂದಿರತಕ್ಕಂಥ ಮುಖ್ಯಮಂತ್ರಿ. ಇಷ್ಟು ಮುಖ್ಯಮಂತ್ರಿಗಳಾದೋದ್ರೆ ಯಾರೂ ಜಯಂತಿ ಮಾಡ್ತಾ ಇಲ್ಲ, ಇವ್ರು ಜಯಂತಿ ಮಾಡ್ತಾರಂದ್ರೆ ಅವ್ರದ್ದೊಂದು ಪವರ್ ನಾವು ನೆನ್ಪಿಡ್ಬೇಕು, ಅವ್ರದ್ದು ಒಂದು ಸಾಧನೆ ನಾವು ನೆನ್ಪಿಡ್ಬೇಕು. ಅವರ ಕಾಲವನ್ನು ಅರಸು ಕಾಲ ಅಂತ ಕರೀತಾರೆ. ಅವರು ಏನು 8 ವರ್ಷ ಸುದೀರ್ಘ ಪಯಣ ಅದಲ್ಲ, ಆ 8 ವರ್ಷದ ಯೋಜನೆಗಳು ಒಂದೊಂದು ಅದ್ಭುತ ಯೋಜನೆಗಳು ಎಲ್ಲನೂ ಕೂಡ ರೈತರಿಗಾಗಿ, ಹಿಂದುಳಿದ ಏನಪ್ಪ ಅಂತಂದ್ರೆ ವ್ಯಕ್ತಿಗಳಿಗಾಗಿ, ಸಮಾಜದ ಕಟ್ಟಕಡೆಯ ವ್ಯಕ್ತಿನೂ ಕೂಡ ಗೌರವದಿಂದ ಬದುಕಲಕ್ಕ ಭಾಳಷ್ಟು ಯೋಜನೆಗಳನ್ನು ಅವರು ಜಾರಿಗೆ ತಂದರು. ಅವರ ಕಾಲವನ್ನು ಅರಸು ಕಾಲ ಅಂತ ಕರೀತಾರೆ. ಸೊ ಅಂಥ ಒಬ್ಬ ಧೀಮಂತ ನಾಯಕ ಯಾರಪ್ಪ ಅಂತಂದ್ರೆ ದೇವರಾಜ ಅರಸು ಅವರು. 1915, 2015ರದಾಗ ಅವರು 100ನೇ ಜನ್ಮ ವರ್ಷ ಆಯ್ತು. ಅವಾಗೆಲ್ಲ ಸರ್ಕಾರ ಭಾಳ ವಿಜೃಂಭಣೆಯಿಂದ ಮಾಡಿತ್ತು. ಕಿರುಚಿತ್ರಗಳು, ಪ್ರಬಂಧ ಮಕ್ಕಳಿಗೆಲ್ಲ ಬರೆಸಿ ಅವರ ಒಂದು ಏನಪ್ಪ ಅಂತಂದ್ರೆ ಗೌರವವನ್ನು ಸಲ್ಲಿಸಿದರು ಆ ಒಂದು ಕಾಲಕ್ಕೆ 2015ರದಾಗ. ಅಂಥ ಒಬ್ಬ ಮಹಾನ್ ವ್ಯಕ್ತಿ ಯಾರಪ್ಪ ಅಂತಂದ್ರೆ ದೇವರಾಜ ಅರಸು ಅವರು. ಅವರು ರೈತಾಪಿ ವರ್ಗದವ್ರೆ, ಅವರೇನು ಶ್ರೀಮಂತರಲ್ಲ, ರೈತನ ಮಗ. ರೈತನ ಮಗನಾಗಿ ಬಂದು ಮೈಸೂರದಾಗ BSc ಓದಿ ಮತ್ತೆ ಉಲ್ಟಾ ಹೋಗಿ ನಾನು ಹೊಲ ಮಾಡ್ತೀನಂತ ಅವ್ರ ಅಪ್ಪಗೆ ಹೇಳ್ತಾರೆ. ಆಯ್ತಪ್ಪ ಮಗ ಮಾಡಂತಾರೆ. ಅದೇ ಕಾಲಕ್ಕೆ 1952ರದಾಗ ಎಲೆಕ್ಷನ್ಗಳಾಗ್ತವೆ. ಎಲೆಕ್ಷನ್ಗೆ ನಿಂತು ಹುಣಸೂರು ಕ್ಷೇತ್ರದಿಂದ ಆಯ್ಕೆಯಾಗಿ ಕಂಟಿನ್ಯೂ ಕೊನೆವರೆಗೂ ಕೂಡ ಆ ಕ್ಷೇತ್ರದ ಶಾಸಕರಾಗಿದ್ದು ಮುಖ್ಯಮಂತ್ರಿಯಾಗಿ ಭಾಳಷ್ಟು ಸೇವೆಯನ್ನು ನಮ್ಮ ನಾಡಿಗೆ ಸಲ್ಲಿಸ್ತಾರೆ. ಇವರು 1973 ನವೆಂಬರ್ 1ನೇ ತಾರೀಕು ನಮ್ಮ ಕರ್ನಾಟಕ ರಾಜ್ಯ ಅಂತ ಘೋಷಣೆ ಆಯ್ತು. ಅದಕ್ಕಿಂತ ಮುಂಚೆ ನಮ್ಮದು ಮೈಸೂರು ಪ್ರಾಂತ್ಯ, ಕರ್ನಾಟಕ ಅಂತಿದ್ದಿದ್ದಿಲ್ಲ ಹೆಸರು, ಮೈಸೂರು ಅಂತಿತ್ತು. ಇವರು ಏನಪ್ಪ ಅಂದ್ರೆ ಮುಖ್ಯಮಂತ್ರಿಗಳಾದಾಗೆ 1973 ನವೆಂಬರ್ 1ನೇ ತಾರೀಕು ಕರ್ನಾಟಕ ರಾಜ್ಯ ಅಂತ ಮರುನಾಮಕರಣ ಆಯಿತು. ಅವಾಗ ಇದ್ದಿರ್ತಕ್ಕಂಥ ಮುಖ್ಯಮಂತ್ರಿ ಯಾರಪ್ಪ ಅಂದ್ರೆ ದೇವರಾಜ ಅರಸು ಅವರು. ಸೊ ಈ ರೀತಿ ಅನೇಕ ಏನಪ್ಪ ಅಂದ್ರೆ ಕೊಡುಗೆಗಳನ್ನು ನಮ್ಮ ನಾಡಿಗೆ ಕೊಟ್ಟಿರ್ತಕ್ಕಂಥ ಎಂದೂ ಮರೆಯದ ಧೀಮಂತ ಮುಖ್ಯಮಂತ್ರಿ ಯಾರಪ್ಪ ಅಂತಂದ್ರೆ ದೇವರಾಜ ಅರಸು ಅವರು. ಸೊ ಅವ್ರನ್ನೂ ಕೂಡ ಇವತ್ತು ನಾವು ನೆನೆತಕ್ಕಂಥ ಭಾಗ್ಯ ಅದ. ಈ ಜಯಂತಿಗಳದ್ದು ಹೇಳಿದೆ ಅರ್ಥ ಏನಪ್ಪ ಅಂತಂದ್ರೆ ಆ ಎಲ್ಲವನ್ನು ನಾವು ಅಳವಡಿಸ್ಕೊಳ್ಬೇಕು. ಸುಮ್ಮನೆ ಫೋಟೋಕ್ಕೆ ಪೂಜೆ ಮಾಡಿ ಕಾಯಿ ಒಡೆದು ಹೋಗೋದು ಅಷ್ಟೇ ಅಲ್ಲ, ಇದಕ್ಕಿಂತ ಇಂಪಾರ್ಟೆಂಟ್ ಅವ್ರ ತತ್ವಾದರ್ಶಗಳು ನಮ್ಮ ಜೀವನದಾಗ ರೂಢಿ ಆಗಬೇಕು. ಅದೇ ಜಯಂತಿಯ ನಿಜವಾದ ಅರ್ಥ. ನೀವು ಪೂಜೆ ಮಾಡ್ಲಿಕ್ಕಂದ್ರೂ ನಡೀತದ, ಅವ್ರ ತತ್ವ ತಗೊಳ್ಬೇಕು. ನೀವು ಕಾಯಿ ಹೊಡ್ಲಿಕ್ಕಂದ್ರೂ ನಡೀತದ, ಅವರ ಮೌಲ್ಯವನ್ನು ತಗೊಳ್ಬೇಕು. ಅಂದಾಗ ಮಾತ್ರ ಇಂಥ ಮಹಾತ್ಮರ ಜಯಂತಿಗಳಿಗೆ ಅರ್ಥ ಬರ್ತದ. ನಮ್ಮ ಜೀವನಕ್ಕೂ ಕೂಡ ಏನಂದ್ರೆ ದಾರಿದೀಪ ಆಗ್ತದ. ನಾವು ಕೂಡ ಸಮಾಜದಲ್ಲಿ ಗೌರವಯುತವಾಗಿ ಬದುಕಬಹುದು. ನಮ್ಮ ಮುಂದಿನವರಿಗೂ ಕೂಡ ನಾವೇನಪ್ಪ ಅಂತಂದ್ರೆ ಒಳ್ಳೆಯ ನಡತೆಯುಳ್ಳ ವ್ಯಕ್ತಿ ಆಗಿ ತೋರಿಸ್ಬೋದು. ಈ ಎಲ್ಲ ಮಹನೀಯರ ತತ್ವಾದರ್ಶಗಳನ್ನು ಅಳವಡಿಸ್ಕೊಳ್ಳೋದ್ರಂತ ಹೇಳ್ತಾ ಇಲ್ಲಿವರೆಗೂ ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.